ನಮಸ್ಕಾರ. ಕರಾರು ಕಾನೂನಿನ ಘಟಕ 2ರ ಇನ್ನೊಂದು ಯೂನಿಟ್ನೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ ನಾನು. ಇಲ್ಲಿ ಅಮಾನ್ಯ ಒಪ್ಪಂದಗಳು ಅಂಥೇಳಿ, or void agreements. Void contracts ಅಂದ್ರೆ ತಪ್ಪಾಗ್ತದೆ. Technically, legally, if you say word void contract, the word itself becomes complicated or ambiguous. The moment I call contract, it gives the meaning of legality. But agreement, if I say, maybe it is enforceable by law or may not be enforceable by law. There are so many agreements where law will not interfere to that ಅಂತಕ್ಕಂಥದ್ದು. ನಾವು ಈಗ ಸೆಕ್ಷನ್ 23ನಲ್ಲಿ ನಾವು ವಾಯ್ಡ್ ಅಗ್ರಿಮೆಂಟ್ನ ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಅಂದರೆ ಅಲ್ಲಿ ಸ್ಪೆಸಿಫಿಕ್ ಆಗಿ ಎಕ್ಸ್ಪ್ರೆಸ್ಲಿ ಯಾವ್ಯಾವ್ದು ವಾಯ್ಡ್ ಅನ್ನೋದನ್ನು ಸೆಕ್ಷನ್ 23ನಲ್ಲಿ ಹೇಳಲಾಗಿದೆ. ಇದ್ರ ಜೊತೆಗೆ ಇನ್ನೂ ಅನೇಕ ಸೆಕ್ಷನ್ಗಳು ಇದ್ದಾವೆ, ಅವುಗಳ ಚರ್ಚೆಯನ್ನು ಇವತ್ತು ನಾನು ನಿಮ್ಮ ಮುಂದೆ ತರ್ತಾ ಇದ್ದೇನೆ. I am going to bring the other sections. Meaning of void agreements. What do you understand by void agreement? An agreement not enforceable by law is void. Simple. ಯಾವುದನ್ನು ಕಾನೂನು ಪ್ರಕಾರ ಜಾರಿಗೊಳಿಸಲು ಸಾಧ್ಯವಿಲ್ಲವೋ ಅಂತಹ ಒಪ್ಪಂದವನ್ನು ನಾವೇನು ಮಾಡ್ತೀವಿ? ಅಮಾನ್ಯ ಒಪ್ಪಂದ ಅಂತ ಹೇಳ್ತೀವಿ. ಅಂತಹ ಒಪ್ಪಂದವನ್ನು ನಾವು ಅಮಾನ್ಯ ಒಪ್ಪಂದ ಅಂತ ಹೇಳ್ತೀವಿ. Section 2G of Indian Contract Act ಏನು ಹೇಳುತ್ತೆ? ಕಾನೂನಿನಿಂದ ಜಾರಿಗೊಳಿಸಲಾಗದ ಒಪ್ಪಂದವೇ ಅಮಾನ್ಯ ಒಪ್ಪಂದ. ಅಮಾನ್ಯ ಒಪ್ಪಂದ ಅಂದ್ರೇನೆ ಕಾನೂನಿನಿಂದ ಯಾವುದನ್ನು ನೀವು ಜಾರಿಗೊಳಿಸ್ಲಿಕ್ಕೆ ಆಗೋದಿಲ್ಲ, ಅದು ಅಮಾನ್ಯ ಒಪ್ಪಂದ. ಓಕೆ, ಸೊ ಈ section 2A defines that an agreement which is not enforceable by law is void. This is section 2G. Section 2G ಇದನ್ನು ಹೇಳುತ್ತೆ. ಸೊ ವಾಯ್ಡ್ ಕಾಂಟ್ರಾಕ್ಟ್ ಅಂದ್ರೆ ಇದು ನೆನ್ಪಿಟ್ಕೊಳ್ಳಿ. ವಾಯ್ಡೇಬಲ್ ಕಾಂಟ್ರಾಕ್ಟ್ ಬೇರೆ, voidable is different from void. ಆ ಡಿಫ್ರೆನ್ಸನ್ನು ನಾನು ಇವತ್ತು ಚರ್ಚೆ ಮಾಡ್ತೀನಿ ನಿಮ್ಮ ಜೊತೆಗೆ. I am going to discuss all that. Yes. Section 23, lawful and unlawful contracts. This we have discussed. Section 23 ಹಿಂದಿನ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡಿದ್ದೀವಿ. Now I will jump to section 24 and onwards. Section 23 ಬಗ್ಗೆ ಅವರು ನಾಲ್ಕೈದು ವಿಷಯಗಳನ್ನ ಕೊಟ್ಬಿಟ್ಟಿದ್ದಾರೆ. ಇಂತಿಂಥದ್ದು ಅದು ಅಮಾನ್ಯ ಅಂತ ಹೇಳಿಬಿಟ್ಟಿದ್ದಾರೆ. They have expressly told agreement is void if its object or consideration is unlawful, moral, opposed to public policy, etcetera. ಅದನ್ನು ಡಿಟೇಲ್ ಆಗಿ ನಾವು ಹಿಂದಿನ ವಿಡಿಯೋದಲ್ಲಿ ನೋಡಿದ್ದೀವಿ. What section 24 says? Unlawful consideration and objects. If consideration or object is partly unlawful, it is void. ನೋಡಿ, ಇಡೀ ಅಗ್ರಿಮೆಂಟಲ್ಲಿ ಕನ್ಸಿಡ್ರೇಷನ್ನು ಫುಲ್ ಅನ್ಲಾಫುಲ್ ಇರ್ಬೇಕಂತ ಏನಿಲ್ಲ, ಪಾರ್ಟ್ಲಿ ಅನ್ಲಾಫುಲ್ ಇದ್ರೂ ಸಾಕು. ಅದರಲ್ಲಿ ಒಂದು ಅಂಶ, ಕೇವಲ ಒಂದು ಅಂಶ. ನೋಡಿ, ನಾವು ಕಾನ್ಸ್ಟಿಟ್ಯೂಷನ್ ಕಲಿಬೇಕಾದ್ರೆ ಡಾಕ್ಟ್ರಿನ್ ಆಫ್ ಸೆವರಬಿಲಿಟಿ ಕಲ್ತಿದ್ದೀವಿ. ಡಾಕ್ಟ್ರಿನ್ ಆಫ್ ಸೆವರಬಿಲಿಟಿ, ಯಾವುದು ಸಂವಿಧಾನಕ್ಕೆ ವಿರುದ್ಧವಾಗಿರುತ್ತೋ ನಾವು ಅದನ್ನು ತೆಗೆದುಬಿಟ್ಟು ಉಳಿದದ್ದನ್ನು ಯೂಸ್ ಮಾಡ್ಬೋದು ಅಂತ. But it is not applicable in contract law. Contract ಲಾನಲ್ಲಿ ಕನ್ಸಿಡರೇಷನ್ನಲ್ಲಿ ಯಾವುದೇ ಒಂದು ಕನ್ಸಿಡರೇಷನ್ನು ಕೂಡ ಸೆಕ್ಷನ್ 23ಗೆ ವಿರುದ್ಧವಾಗಿದ್ದರೆ, ಯಾವುದೇ ಒಂದು ಆಬ್ಜೆಕ್ಟ್ ಕೂಡ ಸೆಕ್ಷನ್ 23ಗೆ ವಿರುದ್ಧವಾಗಿದ್ದರೆ ಅಂತಹ ಕಾಂಟ್ರಾಕ್ಟನ್ನು ನಾವು ಒಪ್ಪೋದೇ ಇಲ್ಲ. Partly lawful, partly lawful consideration, partly lawful object ಇತ್ತು ಅಂತಂದರೆ ಅಷ್ಟನ್ನು ಅನ್ಲಾಫುಲ್ ಇದ್ದನ್ನು ತೆಗೆದು ಉಳಿದದ್ದನ್ನು ನಾವು ಕಾಂಟ್ರಾಕ್ಟ್ ಮಾಡೋಕ್ಕಾಗಲ್ಲ. The whole contract is zero, it is void ಅನ್ನೋದನ್ನು ಸೆಕ್ಷನ್ 24 ಹೇಳುತ್ತೆ. What section 25 says? Agreement without consideration. ಇದನ್ನು ನಾವು ಯೂನಿಟ್ 1ನಲ್ಲಿ ಫುಲ್ ಡಿಸ್ಕಸ್ ಮಾಡಿದ್ದೀವಿ. Agreement without consideration is not a agreement. Generally, ಸಾಮಾನ್ಯವಾಗಿ agreement without consideration is void, ಕೆಲವೊಂದು ಎಕ್ಸೆಪ್ಷನ್ಗಳನ್ನು ಬಿಟ್ಟು, ಅಪವಾದಗಳನ್ನು ಬಿಟ್ಟು. ಇದು ಡಿಟೇಲ್ಡ್ ವಿಡಿಯೋ ಇದೆ, already covered in my first unit. First ಯೂನಿಟಲ್ಲಿ ನಾವು ಇದನ್ನು ಚರ್ಚೆ ಮಾಡಿದ್ದೀವಿ. So I will leave it there only. Section 26, agreement in restraint of marriage. Agreement in restraint of marriage. See, marriage is your personal right, your personal right. A and B should not marry ಅಂತ ಹೇಳಿ third person cannot do contract. A father cannot make a contract that her daughter should not marry, right? This is agreement restraining. ಯಾವುದೇ ಒಂದು ಮದುವೆಯನ್ನು ನಿಲ್ಲಿಸುವಂತಹ ಒಪ್ಪಂದವು ಅದು ವಾಯ್ಡ್, ಅದರ್ ದ್ಯಾನ್ ಮೈನರ್. ನೋಡಿ, ಅದರ್ ದ್ಯಾನ್ ಮೈನರ್. ಒಂದು ವೇಳೆ ಆ ಬಾಲಕ ಅಥವಾ ಬಾಲಕಿ 21 ವರ್ಷ 18 ವರ್ಷದ ಕೆಳಗಡೆ ಏನಾದ್ರು ಇದ್ದರೆ, 18 ವರ್ಷದ ಕೆಳಗಡೆ ಇದ್ದರೆ ಆವಾಗ ನೀವೇನು ಮಾಡ್ಬೋದು, ಅದನ್ನು ತಡಿಬೋದು. Below 18 years you can stop the marriage. If they are above 18 years, then they have full freedom. Any A can marry any B, irrespective of caste, creed, race, anything. Our constitution permits for that. Our fundamental right permit for that. Our individual right, right of happiness, Article 19, Article 21, in that it is covered. ಮದುವೆ ನಿರ್ಬಂಧಿಸುವ ಒಪ್ಪಂದ ಅಮಾನ್ಯ. Section 27, agreement in restraint of trade. Agreement in restraint of trade, ವ್ಯಾಪಾರವನ್ನು ಮಾಡಬೇಡ ಅಂತ ಅಗ್ರಿಮೆಂಟ್ ಮಾಡ್ಕೊಳಕ್ಕಾಗಲ್ಲ. Any agreement restraining lawful profession, trade or business is void. ನೋಡಿ, lawful profession, trade or business is void with limited exceptions. ಏನು ಹಿಂಗಂದ್ರೆ, ನೀನು ಈ ಬಿಸ್ನೆಸ್ ಮಾಡಬಾರ್ದು ಅಂಥೇಳಿ ಒಪ್ಪಂದ ಮಾಡ್ಕೊಳ್ಳೋ ಹಾಗಿಲ್ಲ. A and B should not do this business ಅಂಥೇಳಿ ಒಪ್ಪಂದ ಮಾಡ್ಕೊಳ್ಳೋ ಹಾಗಿಲ್ಲ. ಥರ್ಡ್ ಪಾರ್ಟಿ ಒಪ್ಪಂದ ಮಾಡ್ಕೊಳ್ಳೋ ಹಾಗಿಲ್ಲ. For example, A is working in a B's firm. A works in B's firm. B's firm ಇಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, right? In case he gives a bond to B, I will work here for 3 years. ಅಥವಾ in case he gives a bond, if I leave from here for another 5 years, I will not do the same work elsewhere ಅಂತ ಹೇಳಿ ಬರ್ಕೊಟ್ಟ ಅಂತ ಇಟ್ಕೊಳ್ಳಿ. That is permitted. That is permitted. That is some exception. ಇದ್ರ ಮೇಲೆ 10 ಮಾರ್ಕ್ಸ್ನ ಪ್ರಶ್ನೆ ಇದೆ ನಿಮಗೆ. ಅದಕ್ಕೆ ಈ ಸೆಕ್ಷನ್ 27ನ ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ. Agreement in restraint of trade 10 ಮಾರ್ಕ್ಸಿನ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಆದರೆ ಒಂದು ನೆನ್ಪಿಟ್ಕೊಳ್ಳಿ, ಸಾಮಾನ್ಯವಾಗಿ ಟ್ರೇಡ್ ಮಾಡಬಾರ್ದು ಅಂತ ಕರಾರು ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅನ್ನೋದನ್ನು ನೀವು ಇಲ್ಲಿ ತಿಳ್ಕೊಂಡಿರ್ಬೇಕು. ವೃತ್ತಿ, ವ್ಯಾಪಾರ, ಉದ್ಯೋಗ ನಿರ್ಬಂಧಿಸುವ ಒಪ್ಪಂದ ಮಾಡಲು ಸಾಧ್ಯವಿಲ್ಲ, ಇದು ಅಮಾನ್ಯ. But it has got certain exceptions. For example, goodwill, so many things are there. All those things I will discuss and do a separate video for this. Next, section 28, agreement in restraint of, agreement in restraint of, agreement in restraint of legal proceedings. ನೋಡಿ, ಯಾವುದೇ ನೀವು ಕೋರ್ಟ್ಗೆ ಹೋಗುವಂತಹ ವಿಷಯದ ಮೇಲೆ ನೀನು ಕೋರ್ಟ್ಗೆ ಹೋಗಬೇಡ ಅಂಥೇಳಿ ಕರಾರು ಮಾಡ್ಕೊಳ್ಳೋ ಹಾಗಿಲ್ಲ. Nobody can make an agreement or contract that you should not go to court ಅಂಥೇಳಿ ಆ ರೀತಿ ಒಪ್ಪಂದ ಮಾಡ್ಕೊಳ್ಳೋಂಗಿಲ್ಲ. ಅಗ್ರಿಮೆಂಟ್ ರಿಸ್ಟ್ರಿಕ್ಟಿಂಗ್ ಲೀಗಲ್ ರೆಮಿಡೀಸ್, ಯಾರು ಬೇಕಾದರೂ ಯಾರ ಮೇಲೆ ಕೋರ್ಟ್ಗೆ ಹೋಗ್ಬೋದು. ಏ ನೀ ಕೋರ್ಟ್ಗೆ ಹೋಗ್ಬೇಡ ಅಂಥೇಳಿ ಅವನ ಜೊತೆ ನೀವು ಒಪ್ಪಂದ ಮಾಡ್ಕೊಳಕ್ಕೆ ಬರೋದಿಲ್ಲ. That is void. Then agreement uncertain.
ಯಾವುದೇ ಒಂದು ಎಗ್ರಿಮೆಂಟ್ ಇರ್ತದಲ್ವಾ, ಅದರಲ್ಲಿ ಆಂಬಿಗ್ಯೂಟಿ ಇರಬಾರ್ದು, ಅದರಲ್ಲಿ ಆಂಬಿಗ್ಯೂಟಿ ಇರಬಾರ್ದು, ದ್ವಂದ್ವ ಇರಬಾರ್ದು, ಅನಿಶ್ಚಿತತೆ ಇರಬಾರ್ದು, ಅಸ್ಪಷ್ಟ ಇರಬಾರ್ದು. ಇದ್ರೆ ಅದು void. Your agreement should be very clear. ಅದು ಹೇಗಿರಬೇಕು ಅಂತಂದ್ರೆ ಅದನ್ನು ಓದಿದರೆ ಅದನ್ನು ಜಾರಿ ತರೋ ಹಾಗಿರಬೇಕು. ಹಾಗಿದ್ರೆ ಅದನ್ನು ಅಂಥದ್ದು ಕೂಡ ಅಮಾನ್ಯ ಆಗುತ್ತೆ, ಅಂಥದ್ದು ಕೂಡ ಅಮಾನ್ಯ ಆಗುತ್ತೆ. ರೈಟ್. ನೆಕ್ಸ್ಟ್, ವೇಜರಿಂಗ್ ಕಾಂಟ್ರಾಕ್ಟ್ಸ್. ನೋಡಿ, ಈ ಜೂಜಾಡುವಂತಹ contract void. Agreements by way of wager are void except horse racing. Except horse racing. Horse race ಒಂದು ಬಿಟ್ಟರೆ, ಹಾರ್ಸ್ ರೇಟ್ ಒಂದು ಬಿಟ್ಟರೆ ಬೇರೆ ನೀವು ಜೂಜಾಡೋದು ಪರ್ಮಿಟೆಡ್ ಇಲ್ಲ, ಜೂಜಾಡುವುದನ್ನು ಪರ್ಮಿಟ್ ಮಾಡೋ ಹಾಗಿಲ್ಲ. ನೆಕ್ಸ್ಟ್, ನೀನು ಚಂದ್ರಲೋಕಕ್ಕೆ ಹೋಗಿ ಒಂದು ದಿವಸದೊಳಗೆ ಚಂದ್ರಲೋಕಕ್ಕೆ ಹೋಗಿ ವಾಪಸ್ ಬಂದರೆ, ನೀನು ಚಂದ್ರಲೋಕಕ್ಕೆ ಹೋಗಿ ವಾಪಸ್ ಬಂದರೆ ನಾನು ನಿನಗೆ 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂಥೇಳಿ ಕಾಂಟ್ರಾಕ್ಟ್ ಮಾಡೋಕ್ಕಾಗಲ್ಲ. ಅಂದರೆ agreement to do impossible things, ಮಾನವನಿಂದ ಅಸಾಧ್ಯವಾದಂಥ ಅಬ್ಜೆಕ್ಟನ್ನು ಇಟ್ಕೊಂಡು ನೀವು ಉದ್ದೇಶವನ್ನು ಇಟ್ಕೊಂಡು ಕಾಂಟ್ರಾಕ್ಟ್ ಮಾಡೋಕ್ಕೆ ಆಗೋದಿಲ್ಲ. This is another condition, right? So ಅಮಾನ್ಯ ಒಪ್ಪಂದಗಳು ಯಾವುದು ಅಂತಂದರೆ ನೋಡಿ, A agrees to sell smuggled goods to B, ಕಳ್ಳ ಸಾಗಣೆ ಮಾರೋದಕ್ಕೆ ಒಪ್ಪಂದ ಮಾಡ್ಕೋತಾನೆ. A agrees not to marry throughout life, ಯಾರ್ದೋ ಜೊತೆ ಒಪ್ಪಂದ ಮಾಡ್ಕೋತಾನೆ, ನಾನು ಇಡೀ ಜೀವನ ಪರ್ಯಂತನ ನಾನು ಮದುವೆ ಆಗೋದಿಲ್ಲ. A and B bet 1000 rupees in a cricket match, wagering contract. Kohli 100 run ಹೊಡಿತಾನೆ ಅಂತ ಕಾಂಟ್ರಾಕ್ಟ್ ಮಾಡೋದು. ಇವೆಲ್ಲವೂ ಕೂಡ ಕಾನೂನು ಬಾಹಿರ. They are all void. All those things are not contracts, they are all void contracts, void ab initio. ಪ್ರಾರಂಭದಿಂದಲೇ ಅವು ಅಮಾನ್ಯ. ಏನು ನಾ ಇಷ್ಟು ತನಕ ಎಕ್ಸ್ಪ್ಲೇನ್ ಮಾಡಿದ್ದನ್ನು ಎಕ್ಸಾಂಪಲ್ ರೂಪದಲ್ಲಿ ಹೇಳಿದ್ದೀವಿ ನಾವು. ಸೊ ಅದಕ್ಕೆ ಸಂಬಂಧಪಟ್ಟಂತಹ ಕೆಲವು ಕೇಸ್ಗಳಿದ್ದಾವೆ. ಕೇಸ್ಗಳನ್ನು ನಾನು ಹೆಚ್ಚು ಇಲ್ಲಿ ಡಿಸ್ಕಸ್ ಮಾಡೋದಿಲ್ಲ. All these things are what are all, ಇದು this is wagering, ಹಿಂದೆ ಹೇಳಿದ್ದೀನಿ ಇದನ್ನು ಹಿಂದಿನ ವಿಡಿಯೋದಲ್ಲಿ. ಸೆಕೆಂಡ್ ಒನ್ ಮ್ಯಾರೇಜ್. ನೋಡಿ, ಮ್ಯಾರೇಜ್ ಸಂಬಂಧಪಟ್ಟಂತೆ ಒಂದು ಕೇಸ್, ಮ್ಯಾರೇಜಿಗೆ ಸಂಬಂಧಪಟ್ಟಂತಹ case. Then what is this restraint trade agreement ಮೇಲೆ ಒಂದು ಕೇಸು. ಈ ರೀತಿ ಕೆಲವೊಂದು ಪ್ರಕರಣಗಳು ನಿರ್ಧಾರ ಆಗಿದ್ದಾವೆ. So these sections you have to remember, and case laws in detail, so many cases case laws ಆಗುತ್ತೆ. Therefore I am not discussing all these cases, but I have written the reasons of those cases. Now what is important is this. ಇದನ್ನು ಕೇಳ್ಬೋದು ಪರೀಕ್ಷೆಗೆ, ಹಿಂಗೆ ಕೇಳ್ಬೋದು, what are void and voidable contracts ಅಂತ ಕೇಳ್ಬೋದು. ವಾಯ್ಡ್ ಮತ್ತು ವಾಯ್ಡಬಲ್ ಕಾಂಟ್ರಾಕ್ಟ್ಸ್ ಅಂದ್ರೆ ಏನು ಅಂತ ಕೇಳ್ಬೋದು. ಅವನ್ನ ನಾನಿಲ್ಲಿ ಕಂಪ್ಯಾರಿಸನ್ ಮಾಡಿದ್ದೀನಿ. ವಾಯ್ಡ್ ಕಾಂಟ್ರಾಕ್ಟ್ ಅಂದ್ರೇನು, ವಾಯ್ಡೇಬಲ್ ಕಾಂಟ್ರಾಕ್ಟ್ ಅಂದ್ರೇನು, ಅಂದರೆ ಅಮಾನ್ಯ ಒಪ್ಪಂದ ಅಂದ್ರೇನು, ಅಮಾನ್ಯಗೊಳಿಸಬಾರದಂತಹ ಒಪ್ಪಂದ ಅಂದ್ರೇನು ಅಂತ. ಓಕೆ, ಒಂದು ವ್ಯಾಲಿಡಿಟಿ ಬಗ್ಗೆ ನಾವು ಅದನ್ನು ವಿಚಾರ ಮಾಡಿದರೆ, ಇದು ಮೊದಲನೇ ವಾಯ್ಡ್ ಕಾಂಟ್ರಾಕ್ಟ್ ಅಂದ್ರೆ ಅದು ಕಾಂಟ್ರಾಕ್ಟೇ ಅಲ್ಲ, it is only agreement. It is only agreement. ಅದಕ್ಕೆ ನಾನು ವಾಯ್ಡ್ ಕಾಂಟ್ರಾಕ್ಟ್ ಅಂತ ಬರೆದಿಲ್ಲ. It is only agreement. ಅದಕ್ಕೆ ಕಾನೂನಿನಿಂದ ನೀವು ಅದಕ್ಕೆ ಪರಿಹಾರ ತೊಗೊಳಕ್ಕಾಗಲ್ಲ. ನೀವು ಬೇಕಾದ್ ಮಾಡ್ಕೊಳ್ಳಿ, that is a different issue. But ನೀವು ಕೋರ್ಟ್ಗೆ ಹೋಗಿ ಪರಿಹಾರ ಕೇಳೋಕ್ಕಾಗಲ್ಲ. Void ab initio, from the very beginning, never valid, never valid. ನೋಡಿ, what about voidable? Voidable ಅಗ್ರಿಮೆಂಟಲ್ಲಿ ಏನಾಗುತ್ತೆ ಅಂತಂದರೆ, ನಿಮಗೆ ಅವಕಾಶ ಇರುತ್ತೆ ಒಬ್ಬ ಮನುಷ್ಯಗೆ, ಅದರಲ್ಲಿ ತೊಂದರೆ ಆದ ಒಬ್ಬ ವ್ಯಕ್ತಿ ಇರ್ತಾನೆ, ಆ ವ್ಯಕ್ತಿಗೆ ಅವಕಾಶ ಇರುತ್ತೆ. ಅವನು ಬೇಕು ಅಂದರೆ ಆ ಕಾಂಟ್ರಾಕ್ಟನ್ನು ಮುಂದುವರಿಸ್ಬೋದು, ಬ್ಯಾಡ ಅಂದರೆ ಅವನು ಕೋರ್ಟ್ಗೆ ಹೋಗಿ ಚಾಲೆಂಜ್ ಮಾಡಿ ಆ ಕಾಂಟ್ರಾಕ್ಟ್ನಿಂದ ರಿಸೈಂಡ್ ಆಗ್ಬೋದು, ಹಿಂದೆ ಸರಿಬೋದು, ಆ ಕಾಂಟ್ರಾಕ್ಟಿಂದ ಹಿಂದೆ ಸರಿಬೋದು. ಅವಾಯ್ಡೆಬಲ್ ಅಗ್ರೀವ್ಡ್ ಪಾರ್ಟಿ, ಹಾನಿಗೊಳಗಾದ ಪಕ್ಷ ಅದನ್ನು ಅಮಾನ್ಯಗೊಳಿಸುವಂತೆ ಕೋರ್ಟಿಗೆ ಹೋಗ್ಬೋದು. He can get it rescinded. ಅದನ್ನು ರದ್ದುಪಡಿಸುವುದಕ್ಕೆ ಅವನು ಪ್ರಯತ್ನವನ್ನು ಮಾಡ್ಬೋದು ವಾಯ್ಡೆಬಲಲ್ಲಿ. ವಾಯ್ಡಲ್ಲಿ ಹಂಗಿಲ್ಲ, ಅದು ಕಾಂಟ್ರಾಕ್ಟೇ ಅಲ್ಲ, ಅದಕ್ಕೂ ಕಾನೂನಿಗೂ ಕೋರ್ಟ್ಗೂ ಸಂಬಂಧ ಇಲ್ಲ. What is the second thing? Second thing is enforceability, ಜಾರಿಗೆ ತರುವಂಥದ್ದು. ಯಾವ ಕಾಂಟ್ರಾಕ್ಟನ್ನು ನೀವು ಮಾಡ್ಕೊಂಡಿರ್ತೀರೋ ಅದನ್ನು ಜಾರಿಗೆ ತರುವಂತಹ ಪ್ರಸಂಗ. ಒಂದು ವೇಳೆ ಅದು ವಾಯ್ಡ್ ಆಗಿದ್ರೆ ಅದು ಏನು ಮಾಡಿದ್ರೂ ಜಾರಿಗೆ ತರೋಕ್ಕಾಗಲ್ಲ, ಕಾನೂನಿನಲ್ಲಿ ಜಾರಿಗೆ ತರಲು ಸಾಧ್ಯವಿಲ್ಲ. ಇಲ್ಲಿ ನೋಡಿ, enforceable at the option of aggrieved party. ಇಲ್ಲಿ ತೊಂದರೆಗೊಳಗಾದ ವ್ಯಕ್ತಿಯಿಂದ ಕೋರ್ಟು ಅವನಿಗೆ ಪರಿಹಾರವನ್ನು ಕೊಡಿಸ್ಬೋದು, ಕೋರ್ಟ್ ಅವನಿಗೆ ಪರಿಹಾರವನ್ನು ಕೊಡಿಸ್ಬೋದು. ಯಾವುದರಲ್ಲಿ? ವಾಯ್ಡೆಬಲ್ ಕಾಂಟ್ರಾಕ್ಟಲ್ಲಿ, ರೈಟ್? Then ಕಾರಣಗಳು, ವಾಯ್ಡ್ ಕಾಂಟ್ರಾಕ್ಟ್ ಅಂತವು, ವಾಯ್ಡೆಬಲ್ ಕಾಂಟ್ರಾಕ್ಟ್ಗಳೆಂತವು, ರೀಸನ್ಸ್ ಆಫ್ ಸಚ್ ಕಾಂಟ್ರಾಕ್ಟ್ಸ್. ನೋಡಿ, ವಾಯ್ಡ್ ಅಂದರೆ ಅದು ಕಾನೂನು ಬಾಹಿರ ಆಗಿರುತ್ತೆ, ಅನ್ಸರ್ಟನ್ ಇರುತ್ತೆ, ಅನಿಶ್ಚಿತತೆ ಇರುತ್ತೆ, ಸಾರ್ವಜನಿಕ ಹಿತಾಸಕ್ತಿಗೆ ವಿರುದ್ಧವಾಗಿರುತ್ತೆ, ನೈತಿಕತೆಗೆ ವಿರುದ್ಧವಾಗಿರುತ್ತೆ, ಅನೈತಿಕವಾಗಿರುತ್ತೆ. ಇವೆಲ್ಲವೂ void agreements. They are all void agreements. ಇಲ್ಲಿ ಹಾಗಲ್ಲ, ಇಲ್ಲಿ ಅಂಡು ಇನ್ಫ್ಲೂಯೆನ್ಸು, ಫ್ರಾಡು, ಮಿಸ್ರಿಪ್ರೆಸೆಂಟೇಷನು, ಮಿಸ್ಟೇಕು ಇವೆಲ್ಲ ಆಗಿರುತ್ತೆ. ಅಂದರೆ section 15, 16, 17, then 18, 20, 21 and 22 ಅವು ಅಪ್ಲೈ ಆಗ್ತವೆ ಇಲ್ಲಿ. ಅದನ್ನು ಒಂದು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. All those things are available. Undue influence, coercion, ಇದರಲ್ಲಿ ಕೋರ್ಷನ್ನು ಬರ್ಕೋಬೋದು ನೀವು. ಹಾಂ, it is here, coercion is here, coercion, okay. Then undue influence, fraud, misrepresentation, mistake, ಇವು ಎಲ್ಲವೂ ಅದರಲ್ಲಿ ಸೇರ್ತವೆ, ರೈಟ್? Then Then third party rights. Then third party rights. Fourth one, ಮೂರನೇ ವ್ಯಕ್ತಿಗೆ ಏನು ಸಂಬಂಧ ಅಂತ. ಮೂರನೇ ವ್ಯಕ್ತಿಗೆ ಥರ್ಡ್ ಪಾರ್ಟಿ ಏನು ಸಂಬಂಧ ನೋಡಿ. No third party can acquire rights under it. ಮೂರನೇ ವ್ಯಕ್ತಿಗೆ ಇದರಲ್ಲಿ ಯಾವುದೂ ಚಾನ್ಸ್ ಇಲ್ಲ ವಾಯ್ಡ್ ಕಾಂಟ್ರಾಕ್ಟಲ್ಲಿ. ಮೂರನೇ ವ್ಯಕ್ತಿ ಇದರಲ್ಲಿ ಥರ್ಡ್ ಪಾರ್ಟಿ ಬರುವ ಪ್ರಶ್ನೆ ಇಲ್ಲ. Third party rights may arise if contract is not avoided in time. ಆ ಕಾಂಟ್ರಾಕ್ಟನ್ನು ಇಮಿಡಿಯೇಟ್ಲಿ ನೀವು ಇದು ಮಾಡ್ಕೊಳ್ಳದೆ ಹೋದರೆ ಮೂರನೇ ವ್ಯಕ್ತಿಗೆ ಅದು ಅನ್ವಯಿಸುವಂಥ ಸಾಧ್ಯತೆಗಳು ಅದರಲ್ಲಿ ಇರ್ತವೆ. Time factor. Time factor ಏನು? ಇಲ್ಲಿ ಯಾವುದೇ ಒಂದು ಕಾಂಟ್ರಾಕ್ಟು ಇಲ್ಲಿ ಪ್ರಾರಂಭದಿಂದಲೂ ಇನ್ವ್ಯಾಲಿಡ್ ಇರುತ್ತೆ, ಪ್ರಾರಂಭದಿಂದಲೂ what is void. ಆದರೆ ಇದು ಹಂಗಲ್ಲ, ಯಾವಾಗ ಪಾರ್ಟಿ ಅಗ್ರೀವ್ ಮಾಡಿ ಕೋರ್ಟ್ಗೆ ಹೋಗ್ತಾನೋ ಅವತ್ತಿನಿಂದ ಇದು ವಾಯ್ಡ್ ಆಗುತ್ತೆ. Voidable is not void ab initio. It may become void after the aggrieved parties decision. Aggrieved parties decision. And the last point, if we want to give examples, examples can be given. Agreement to commit crime. ನೋಡಿ, wagering agreement, ಇವು ಏನಿವು void contracts. Contract entered under undue influence, undue ಅನ್ಯಾಯವಾದ ಪ್ರಭಾವದಿಂದ, ಅತಿ ಹೆಚ್ಚಿನ ಪ್ರಭಾವದಿಂದ ಮಾಡಿಕೊಂಡಂತಹ ಕಾಂಟ್ರಾಕ್ಟ್ ಇದೆಯಲ್ಲ, ಇದು ವಾಯ್ಡೆಬಲ್ ಕಾಂಟ್ರಾಕ್ಟ್. ಅಥವಾ ಒತ್ತಡದಿಂದ ಮಾಡೋಂತಹ ಕಾಂಟ್ರಾಕ್ಟ್ ಇದೆಯಲ್ಲ, ಅದು ವಾಯ್ಡೆಬಲ್ ಕಾಂಟ್ರಾಕ್ಟ್. ಮೋಸ ಒಳಗೊಂಡಿರ್ತಾರಲ್ಲ, ಅದು ವಾಯ್ಡೆಬಲ್ ಕಾಂಟ್ರಾಕ್ಟ್. ಅಥವಾ ಮಿಸ್ಟೇಕ್ ಮಾಡ, ಇದರಲ್ಲಿ ಒಂದು mistake by both parties is also void. ಅದು ಒಂದನ್ನು ನಾವು ನೆನ್ಪಿಟ್ಕೋಬೇಕು. I think in this mistake is there no, ಈ mistake if it is by one party, it is voidable. If it is by both party, void ab initio. If it is by both party, mistake is by both party, void ab initio. Section 20. Section 20 ಕೂಡ ಒಂದು ಅಪವಾದ ಈ ಒಂದು ಕಂಪ್ಯಾರಿಸನಲ್ಲಿ ಅನ್ನೋದನ್ನು ನಿಮಗೆ ತಿಳಿಸ್ತಾ, so I have given you the comparative statement. Void contracts ಅಂದ್ರೇನು, ವಾಯ್ಡಬಲ್ ಕಾಂಟ್ರಾಕ್ಟ್ಸ್ ಅಂದ್ರೇನು, ಇವೆಲ್ಲವನ್ನೂ ನೀವು ನೆನ್ಪಿಟ್ಕೋಬೇಕು. ಅಂದರೆ ಸೆಕ್ಷನ್ 14 ಹಿಡ್ಕೊಂಡು ಸೆಕ್ಷನ್ 22 ತನಕ ಬರುವಂತಹ ವಿಷಯ ಏನಿದಾವಲ್ಲ ಅವೆಲ್ಲ ವಾಯ್ಡೆಬಲ್ ಕಾಂಟ್ರಾಕ್ಟ್ಸ್. ನಾವು ಸೆಕ್ಷನ್ 23 ಸೆಕ್ಷನ್ 30ವರೆಗೆ ಮಾಡಿದ್ವಲ್ವ, ಅವೆಲ್ಲ ವಾಯ್ಡ್ ಕಾಂಟ್ರಾಕ್ಟ್ಸ್. ಈ ಒಂದು ಡಿಫ್ರೆನ್ಸ್ ನಿಮಗೆ ಗೊತ್ತಿರಬೇಕು. ಅದಕ್ಕೆ ಒಂದು ಪ್ರಶ್ನೆ ಕೇಳ್ತಾರೆ, ವಾಯ್ಡ್ ಆ್ಯಂಡ್ ವಾಯ್ಡೆಬಲ್ ಕಾಂಟ್ರಾಕ್ಟ್ಸ್ ಅಂತ. ಆವಾಗ ನೀವು ಸಮರಿಲಿ ಏನು ಮಾಡಬೇಕು, ಸೆಕ್ಷನ್ 14 ಹಿಡ್ಕೊಂಡು 13, 14 ಹಿಡ್ಕೊಂಡು, ಆ್ಯಕ್ಚುಲಿ ಸೆಕ್ಷನ್ 14 ಸಮರಿ ಬರೆದ್ರೆ ಸಾಕು ನೀವು, ಅದರಲ್ಲೆಲ್ಲ ಕವರ್ ಆಗಿದೆ. ಆಮೇಲೆ ಸೆಕ್ಷನ್ 23 ಹಿಡ್ಕೊಂಡು 30 ತನಕ ಈ ಸಮರಿನ ಇವೆಲ್ಲವನ್ನು ಸೇರಿಸಿ ನೀವು ವಾಯ್ಡ್ ಆ್ಯಂಡ್ ವಾಯ್ಡೆಬಲ್ ಕಾಂಟ್ರಾಕ್ಟ್ಗೆ ಉತ್ತರ ಬರಿಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ನಮಸ್ಕಾರ.